Hello everyone. Again there is one more problem from the chapter current electricity. Current electricity ಇಂದ ಮತ್ತೊಂದು ಪ್ರಾಬ್ಲಮ್ ಅನ್ನ ತಗೊಂಡಿದ್ದೀನಿ ಇಲ್ಲಿ. ಈ ಪ್ರಾಬ್ಲಮ್ ಏನಿದೆ ಅದು ಸೆಲ್ ಮೇಲೆ ಡಿಪೆಂಡ್ ಆಗಿದೆ. ಓಕೆ, ಈ ಪ್ರಾಬ್ಲಮ್ಮು ನಾವು ಸೆಲ್ ಮೇಲೆ ಡಿಪೆಂಡ್ ಆಗಿದೆ. ಹಾಗೆ EMF, cell, internal resistance ಇದರ ಬಗ್ಗೆ ಕೇಳ್ತಾ ಇದೆ ಈ ಪ್ರಾಬ್ಲಮ್ಮು. ಸೊ ಪ್ರಾಬ್ಲಮ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, a cell of EMF 1.5 volt. Okay, so a cell of EMF 1.5 volt, okay, and internal resistance 2 ohm. Internal resistance ಅಂತ ಹೇಳಿದ್ರೆ ಸ್ಮಾಲ್ ಆರ್ ಬರ್ಕೊಳ್ತೀರಾ. ಓಕೆ, ಇದನ್ನ ನೀವು ಎಕ್ಸ್ಟರ್ನಲಿ ಕನೆಕ್ಟ್ ಮಾಡ್ತಾ ಇಲ್ಲ, ಇದು ಆ ಸೆಲ್ ಒಳಗಡೆ ಇರುವಂತ resistance. So it is 2 ohm. Okay, is connected to two resistors of 5 ohm and 8 ohm in series. So ಇಲ್ಲಿ ಎರಡು ರೆಸಿಸ್ಟೆನ್ಸ್ ಇದೆ, ಅದನ್ನ ನೀವು ಎಕ್ಸ್ಟರ್ನಲಿ ಕನೆಕ್ಟ್ ಮಾಡಿದ್ದೀರಾ. ಸೊ ಒನ್ ರೆಸಿಸ್ಟೆನ್ಸಿನ ವ್ಯಾಲ್ಯೂ ಕ್ಯಾಪಿಟಲ್ ಆರ್ ಒನ್, ಒನ್ ರೆಸಿಸ್ಟೆನ್ಸಿನ ವ್ಯಾಲ್ಯೂ 5 ಓಮ್ ಇದೆ, ಮತ್ತೊಂದು ರೆಸಿಸ್ಟೆನ್ಸಿನ ವ್ಯಾಲ್ಯೂ 8 ಓಮ್ ಇದೆ. ಓಕೆನಾ? Okay, they are connected in series. Okay, both the resistances are connected in series. What is the potential difference across the 5 ohm resistor? So you need to find out the potential difference across the 5 ohm resistor. Okay, so voltage potential difference 5 ohm resistor ಅಲ್ಲಿ 5 ohm resistor across ಎಷ್ಟಿದೆ ಅನ್ನೋದನ್ನ ಮಾತ್ರ ಫೈಂಡ್ ಔಟ್ ಮಾಡಬೇಕು, ಬೇರೆ ಯಾವ ಪೊಟೆನ್ಷಿಯಲ್ ಡಿಫ್ರೆನ್ಸ್ ನೀವು ಕೇಳಿಲ್ಲ ಅವ್ರು. ಓಕೆ, ಸೊ ಡಯಾಗ್ರಾಮ್ ಕೊಟ್ಟಿದ್ದಾರೆ. ಈಗ ಡಯಾಗ್ರಾಮ್ ಹೇಗಿದೆ ಅಂತ ಹೇಳಿದ್ರೆ, ಒಂದು ಸೆಲ್ ಇದೆ, ಇಲ್ಲಿ EMF ಎಷ್ಟಿದೆ, 1.5 ವೋಲ್ಟ್ ಇದೆ. ರೆಸಿಸ್ಟೆನ್ಸ್, ಇಂಟರ್ನಲ್ ರೆಸಿಸ್ಟೆನ್ಸ್ 2 ಓಮ್ ಇದೆ. ಇದನ್ನ ನಾವು ಕನೆಕ್ಟ್ ಮಾಡಿದ್ದೀವಿ ಎರಡು ಸೀರೀಸ್ ರೆಸಿಸ್ಟೆನ್ಸಿಗೆ. ಸೊ ಆ series resistance 5 ohm, 8 ohm ಇದೆ, ಸರಿನಾ? ಕರೆಂಟ್ ಕೊಟ್ಟಿಲ್ಲ, ಕರೆಂಟನ್ನು ನಾವು ಫೈಂಡ್ ಔಟ್ ಮಾಡಬೇಕು. So yeah, this is the condition. So positive ಯಾವತ್ತು ಪಾಸಿಟಿವ್ ಇಂದ ಅಂದರೆ ಕರೆಂಟ್ ಫ್ಲೋ ಯಾವ ಕಡೆಯಿಂದ ಇರುತ್ತೆ? Positive charge to negative charge. So ಇಲ್ಲಿಂದ ಕರೆಂಟ್ ಫ್ಲೋ ಆಗ್ತಾ ಇದೆ. ಸೊ ಇದರ ವ್ಯಾಲ್ಯೂ ನಮಗೆ ಗೊತ್ತಿಲ್ಲ, ನಾವು ಫೈಂಡ್ ಔಟ್ ಮಾಡಬೇಕು, ಸರಿನಾ? Okay, so which formula will you consider here? ನಿಮಗೆ ಫಸ್ಟ್ ಕರೆಂಟ್ ಫೈಂಡ್ ಔಟ್ ಮಾಡಬೇಕು. ಆದರೆ ಇಲ್ಲಿ ನಿಮಗೆ ಕ್ಲೋಸ್ ಸರ್ಕ್ಯೂಟಿನ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಕೊಟ್ಟಿಲ್ಲ, ಅಂದರೆ EMF ಕೊಟ್ಟಿದ್ದಾರೆ. EMF is also potential difference, but in open circuit. Okay, so ನೀವೇನು ಮಾಡ್ತೀರಾ? ಓಮ್ಸ್ ಲಾ ರೆಫರೆನ್ಸನ್ನೇ ತಗೊಳ್ತೀರಾ. So there is a formula for it, that is I equals to E divided by R plus R, right? So EMF divided by the total resistance present in the circuit. Total resistance ಯಾವ್ಯಾವುದು? R, that is external resistance. Okay, so ಇಲ್ಲಿ ನಾನು R1 ಅಥವಾ R2 ಅಂತ ತಗೊಂಡಿಲ್ಲ. ಸೊ ಬೇಸಿಕಲಿ ಇದನ್ನ ನೀವೇನ್ ಮಾಡಿದ್ದೀರಾ? ಸಮ್ ಮಾಡಿದ್ದೀರಾ. ಓಕೆ, ಸೀರೀಸ್ ತಗೊಂಡಿದ್ದೀರಾ. ಓಕೆ, ಟೋಟಲ್ ಸೀರೀಸ್ ರೆಸಿಸ್ಟೆನ್ಸ್ ಅಂತ ತಗೊಂಡಿದ್ದೀರಾ. ಸೊ ಇಲ್ಲಿ ಎರಡು ರೆಸಿಸ್ಟೆನ್ಸಸ್, ಎಕ್ಸ್ಟರ್ನಲ್ ರೆಸಿಸ್ಟೆನ್ಸಸ್ ಸೀರೀಸ್ ಅಲ್ಲಿ ಕನೆಕ್ಟ್ ಆಗಿರೋದ್ರಿಂದ what do we do? We just add them up, right? So series ಅಲ್ಲಿ ಕನೆಕ್ಟ್ ಆಗಿರೋದ್ರಿಂದ ಇಲ್ಲಿ ನಾವು R1 plus R2 ಅಂತ ತಗೊಂಡು ಮಾಡ್ತೀವಿ. ಸೊ ನಮಗೆ ಇಲ್ಲಿ ಟೋಟಲ್ ಆರ್ ಸಿಗುತ್ತೆ. ಆವಾಗ R1 plus R2 ಅಂದರೆ 5 plus 8, that is 13 ohm. So 13 ohm is our total resistance, total series resistance. Okay, so I equals to EMF ಎಷ್ಟು ಕೊಟ್ಟಿದ್ದಾರೆ? 1.5. ಟೋಟಲ್ ಆರ್ ಎಷ್ಟಿದೆ? 13 ಪ್ಲಸ್ ನಮ್ಮ internal resistance, that is 2. So what is the current here? So 1.5 plus divided by 13, that is 15. So ಎಷ್ಟಾಗತ್ತೆ? 0.1 ampere. So current ನಮಗೆ 0.1 ಆಂಪಿಯರ್ ಸಿಕ್ಕಿದೆ, ಆಯ್ತಾ? ಸೊ ನಮಗೇನು ಫೈಂಡ್ ಔಟ್ ಮಾಡಬೇಕು? Potential across this. Okay, basically VR1 ಅನ್ನ ಫೈಂಡ್ ಔಟ್ ಮಾಡಬೇಕು ನಾವು. Okay, potential across 5 ohm. So the potential difference across 5 ohm resistor. Okay, so V equals to, by Ohm's law, what do we have? We have IR, right? Current passing through the circuit ಸಿಕ್ಕಿದೆ ನಮಗೆ, ಎಷ್ಟಿದೆ? 0.1 ಆಂಪಿಯರ್ ಅಂತ ಇಟ್ಕೊಂಡಿದೆ ಅಲ್ವಾ? ಸೊ ಆ ಕರೆಂಟು ಇಲ್ಲೂ ಪಾಸ್ ಆಗುತ್ತೆ. Same amount of current series ಆಗಿ ಕನೆಕ್ಟ್ ಆಗಿರೋದ್ರಿಂದ ಸೇಮ್ ಕರೆಂಟ್ ಹೋಲ್ ಎರಡು ರೆಸಿಸ್ಟೆನ್ಸ್ ಥ್ರೂ ಪಾಸ್ ಆಗುತ್ತೆ. ಸೊ ಇಲ್ಲಿ ಕೂಡ 0.1 ಆಂಪಿಯರ್ ಪಾಸ್ ಆಗುತ್ತೆ, ಇಲ್ಲಿ ಕೂಡ 0.1 ಆಂಪಿಯರ್ ಪಾಸ್ ಆಗುತ್ತೆ. So the 5 ohm through pass ಆಗುವಂಥ ಕರೆಂಟ್ ಎಷ್ಟು? 0.1 ಆಂಪಿಯರ್. ಸೊ ನೀವೇನು ಬರ್ಕೊಳ್ತೀರಾ ಇಲ್ಲಿ? 0.1 ಆಂಪಿಯರ್ ಕರೆಂಟ್ ಪಾಸ್ ಆಗ್ತಾ ಇದೆ. Total resistance in the circuit, total resistance ಅಲ್ಲ, ಸಾರಿ, ನಾವು ನಮಗೆ ಬೇಕಾಗಿರೋದು the potential difference across 5 ohm. So ನಾನು 1 ಅಂತ ಬರ್ಕೊಳ್ತೀನಿ, ಓನ್ಲಿ 5 ಅಂತ ಮಾತ್ರ ಬರ್ಕೊಳ್ತೀರಾ ನೀವು, 8 ಆ್ಯಡ್ ಮಾಡಲ್ಲ ಇಲ್ಲಿ, ಆಯ್ತಾ? ಸೊ ಇಲ್ಲಿ ಆ್ಯಡ್ ಮಾಡಿದಾಗ ನಿಮ್ಗೆ ಎಷ್ಟಾಗತ್ತೆ?
0.5 ಆಯಿತು, ಸರಿನಾ? ಸೊ ವೋಲ್ಟೇಜ್ ಎಷ್ಟಿದೆ? Potential difference across the resistance 5 ohm ಎಷ್ಟಿದೆ? 0.5 volt. And yeah, the current passing through the circuit is 0.1 amp. We'll meet in the next video. Thank you.